ಜಗಳ ಅದು ಆಗೈತೆ ರೀ ಇದ್ರ ಸಲುವಾಗಿ.
ಮಮ್ಮಿ
ಒಂದು ಮಾಡಿದ್ರೆ ಇನ್ನೊಂದಾದ್ರೂ ಮಾಡ್ಕೊಂತ ಆವತ್ತಿರ್ತಾರೆ. ಒಮ್ಮೆ ಸಂಜೆ ಒಟ್ಟಿಗೆ ಬರ್ತೀವಿ ನಾವು ಆ ಥರ.
ಆಶೇಷ್ ನಾನು ತಮ್ಮ ನಮ್ಮ ನಮ್ಮನ್ನ ಅಲ್ಲ.
ಇಷ್ಟೆಲ್ಲ ಐತಿ ಸದ್ಯ ಪರಿಸ್ಥಿತಿ ಹೆಂಗೈತೆ ಗೊತ್ತೈತಲ್ರಿ, ಹಂಗೆ ಹೋಗ್ಬೇಕಂತೇಳಿ ನನಗೆ ಕಾಯಕತ್ತೀನಿ ರೀ. ನಾನು ಅಂದ್ಕೊಂಡಿದ್ದೆಲ್ಲ ಇಷ್ಟು ಬೇಗ ಒಂದು ಹೇಳಿದ್ದೆ, ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಾಕತ್ತೀನಿ, ಪ್ರಯತ್ನ ಮಾಡಾಕತ್ತೀವಿ ಅಂತೇಳಿ.
ಒಂದು ಒಳ್ಳೆ ಕೆಲಸ.
ಅದೇ
ರೊಕ್ಕ ಇಲ್ಲ, ರೊಕ್ಕಾರ ಕೊಡ್ತೀನಿ ತಗೋ, ಹಂಚ್ಕೊಂಡ್ ಬಾ. ನಮ್ಮ ತನು ಕಟಿಂಗ್ ಮಾಡಿಸ್ಕೊಂಬಂದು ನಾನು ಹೆಂಗೆ ರೀ ತನು ಲುಕ್ ಬಾಲಿ ಗಿರಾಕಿರ್ಲಿ.
ಈಗ ಹೊಸ ಮನೆಗೆ ಬಂದ್ಮೇಲೆ ಭಾಳ ಬಂತು, ಮಾಡ್ಬೇಕು ಏನಾದರೂ ಒಂದು ಜಾಬ್ ಮಾಡ್ಬೇಕು ನಾನು ಕೂಡ. ಆದ್ರೆ ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಅತ್ತಿ ನಾನು ರಾತ್ರೆಲ್ಲ ನಿದ್ದೆ ಮಾಡಿಲ್ಲ, ಹೆಂಗೆ ರೇಸ್ ಹೊಡೋದು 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 ಮಕ್ಕಳು ಒಂದೊಂದು ವರ್ಷ ಮುಗಿಯತ್ಲೆ ನಮ್ಮದು ಹಸ್ತದೀವಿ. ಇವತ್ತು ಮನ್ವಿತಂದು ಸ್ಕೂಲು ಸೆಕೆಂಡ್ ಡೇ ರೀ, ರೆಡಿ ಆಗ್ಯಾನ. ಇವತ್ತು ಬುಧವಾರ, ಅವ್ರಿಗೆ ಯೂನಿಫಾರ್ಮ್ ಬೇರೆ ಐತಿ, ಟೀ ಶರ್ಟ್ ಪ್ಯಾಂಟ್ ಅದು ಇವ್ರಿಗಿನ್ನೂ ಅದು ಅಂಗಡಿ ಒಳಗೆ ಬಂದಿಲ್ಲ, ಸ್ಟಾಕ್ ಇಲ್ಲ ಅಂದ್ರೆ ಹಾಗಾಗಿ ಇವತ್ತು ಕಲರ್ ಡ್ರೆಸ್ ಹಾಕ್ಸೀನಿ. ರೆಡಿ ಆಗ್ಯಾನ, ಬೇಗ ಆಗ್ಯಾನ ರೀ. ಎಷ್ಟು ಎಂಟು ಆಗಿದ್ದಿಲ್ಲಲ್ಲ ಟಿಫನ್ ಅದೆಲ್ಲ ಅದ.
ಅಲ್ಲ, ಕರೆಕ್ಟ್ ಒಂದು ಗಂಟೆಕ ರೆಡಿ.
ಹ್ಞೂ ಕರೆಕ್ಟ್ ಎಂಟು ಗಂಟೆಗೆ ರೆಡಿ ಏನ್ರಿ, ಆದರೆ ಇನ್ನೂ ಬಂದಿಲ್ಲ ಅವ್ರ ಬಸ್ಸು.
ಇನ್ನೂ ಬಸ್ ಬಂದಿಲ್ಲ.
ಯಾಕಂದ್ರೆ ಎಲ್ಲರೂ ಹತ್ತಿಸ್ಕೊಂಡ್ ಬರ್ತೈತೆ, ನಂಗೆ ಅದ ಟೆನ್ಷನ್ ಆಗುತ್ತಿದ್ದು. ಪಾಪ ಅದಕ್ಕೆ ಸೀಟು ಅದೇ ಇರೋದಿಲ್ಲ, ಏನೋ ದೂರ ಆಗುತ್ತೆ, ಅರ್ಧ ತಾಸು ದಾರಿ ಆಗುತ್ತೆ ಮನೆಯಿಂದ.
ನಾ ಸಾಕ್ಕೊಂಡಿರ್ತೇನ.
ಸರ್ ಕುಂದಿರ್ತಿಲ್ಲ? ಹ್ಞೂ ಕೂತ್ಕೊಂಡು ಹೋಗ ಅಮ್ಮ. ಹ್ಞೂ ಮಾತಾಡ್ಬೇಕು ನೀನು, ಸೈಲೆಂಟಾಗಿ ಇರಬಾರ್ದು ಎಲ್ಲಾದರೂ. ಓಕೆ? ಹ್ಞೂ ನಾವು ನೀನು ಇದ್ರ ಸಲುವಾಗಿ ರೀ ಹತ್ತಿದ್ದೆ, ಎಲ್ಲಿ ನಿಂತು ಹೋತೆ ನನ್ನ ಮಗ ಅಂತೇಳಿ.
ನಾನು ಆರು ಗಂಟೆ ಕಾಯೋದು.
ಹ್ಞೂ ಸರಿ. ಚಪಾತಿ ಬ ಲಂಚ್ ಬಾಕ್ಸ್ಗೆ ಚಪಾತಿ ಮಾಡಿದ್ದೆ, ಚಪಾತಿ ಪಲ್ಯ ಮಾಡೀನಿ, ಅದನ್ನ ತಿನ್ನಿಸಿದೆ.
ಬುಮ್ ಬುಮ್.
ಒಂದು ಚಪಾತಿ ತಿಂದ.
ಬಸ್ ಇನ್ನೂ ಬಂದಿಲ್ಲಲ್ಲ.
ಹಾಂ ಬರ್ತಾರೆ. ಲಂಚ್ ಬಾಕ್ಸಿಗೆ ಅದನ್ನ ಕಟ್ಟೀನಿ, ಕಾಯಕತ್ತೀನಿ ರೀ. ನಾನು ಅಂದ್ಕೊಂಡಿದ್ದೆಲ್ಲ ಇಷ್ಟು ಬೇಗ ಬೇಗ ಆಗಿರ್ತೈತೆ ಅಂತೆ, ಮತ್ತು ಆರಕ್ಕೆ ಎದ್ರೆ ಆಗುತ್ತೆ ರೀ ಬೇಗ ಎಲ್ಲ ಕೆಲಸ ಆಗುತ್ತೆ. ಓಪ
ನಂಗೆ ಸುಸ್ತು ಬಂದ.
ಅಲ್ಲೇ ಇಡು ತಾಯಿ ಮಾಡು. ಆರು ಗಂಟೆಗೆ ಎದ್ರೆ ಎಲ್ಲ ಕೆಲಸನ ಆಗುತ್ತೆ ರೀ. ನಂದು ಸ್ನಾನ ಎಲ್ಲ ಆಗೈತಿ. ಎಷ್ಟೊತ್ತಾಯ್ತು ವೇಟ್ ಮಾಡಕತ್ತಿ, ಇನ್ನೂ ಬಂದಿಲ್ಲ ಬಸ್ಸು. ಅವ್ರಿಗೂ ಒಂದು ಟೈಮ್ ಪ ಕರೆಕ್ಟಾಗಿ ಟೈಮ್ ಇದಾಗಬೇಕಲ್ರಿ. ಈಗಿನ ಹೊಸ ಹೊಸ ಸ್ಟೂಡೆಂಟ್ಸ್ ಇರ್ತಾರೆ, ಎಲ್ಲ ಮನೆ ಹತ್ತಿಸ್ಕೊಂಬರ್ಬೇಕು ಮಕ್ಕಳನ್ನ. ನೋಡೋಣ ಎಷ್ಟು ದಿನಕ್ಕೆ ಸೆಟ್ ಆಗುತ್ತೆ ಏನೋ. ಆದ್ರೆ ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಅತ್ತಿ ನಾನು ರಾತ್ರೆಲ್ಲ ನಿದ್ದೆ ಮಾಡಿಲ್ಲ, ಹೆಂಗನ ಇಲ್ಲ ಸ್ಕೂಲೇ ಚೇಂಜ್ ಮಾಡಿಬಿಡ್ಲೇನೋ, ಅಷ್ಟು ದೂರ ಯಾಕೆ ಬೇಕು ಅಂತ ಅನ್ಸಕತ್ತೈತಿ. ನೋಡೋಣ ಇನ್ನೊಂದು ಎರಡು ದಿನ ಅಡ್ಜಸ್ಟ್ ಅನ್ಸುತ್ತಂದ್ರೆ ಸರಿ, ಇಲ್ಲ ಅಂದ್ರೆ ನೋಡೋಕೆ ಬರ್ತೈತಿ, ಮತ್ತೇನು ಮಾಡೋಕ್ಕಾಗಲ್ಲ. ಬರೀ ಇವತ್ತಿನ ವ್ಲಾಗ್ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬೆಳಗ್ಗೆ ಎದ್ದು ರಂಗೋಲಿ ನೋಡಿ.
ನಾ ಸುಸ್ತು ಮಾಡಿಟ್ಕೊಡು.
ಹ್ಞೂ ಸರಿ, ಈತ ಬಾ. ಸರಿ ಕಂದ.
ಮಮ್ಮಿ ಯಾಕೆ ಅಲ್ಲಿ ಕೊಡು.
ಹಾಂ ಅಲ್ಲಿ ಸೋಫಾ ಮೇಲೆ ಇಟ್ಟೆ ಹಿಂಗೈತೆ ರೀ.
ಕೊಡು.
ಏ ರೋಡಿಗೆ ಹೋಗ್ಬೇಡ್ರಿ.
ಸ್ನೇಹಿತರೆ, ಮನ್ವಿತಾ ಸ್ಕೂಲ್ಗೆ ಹೋದರಿ. ಕರೆಕ್ಟ್ ಅವ್ರದ್ದು ಸ್ಕೂಲ್ ವ್ಯಾನ್ ಬರೋ ಬಸ್ ಬರೋದು ಎಂಟು ಮೂವತ್ತಕ್ಕೆ ಬರ್ತಾ, ಹಾಂ ಎಂಟು ಮೂವತ್ತು ಮೂವತ್ತೈದು ಇಷ್ಟರೊಳಗೆ ಬರ್ತೈತೆ ರೀ. ಹೋದ. ನಿನ್ನೆ ನಿನ್ನೆ ಅಷ್ಟೇನು ಭಯ ಆ ಥರ ಏನೋ ಟೆನ್ಷನ್ ಅದೇನೋ ಆಗಲಿಲ್ಲ. ಯಾಕಂದ್ರೆ ನಾನು ಹಚ್ಚಿಗುಡ್ಲ ಸೀಟಿತ್ತು, ಕುತ್ಕೊಂಡು ಹೋದ. ಅದು ಮುಂದೆ ಡ್ರೈವರ್ ಬಾಜುನೇ ಹೋದ, ಹಂಗೇನಿಲ್ಲ. ಸ್ವಲ್ಪ ನಿರಾಳ ಆಗೈತಿ ಇವತ್ತು. ನೀನು ಫಸ್ಟ್ ಡೇ ಅಲ್ಲ, ಅಷ್ಟು ಹತ್ತಿದ್ದೆ ನಾನು ಯಪ್ಪ. ಯಾಕಾದರೂ ಮಕ್ಳು ದೊಡ್ಡೋರಾಕಾರ ಯಾಕಾದ್ರೂ ಮಕ್ಳು ದೊಡ್ಡೋರಾಕಾರ ಅನಿಸ್ಬಿಟ್ಟಿತ್ತು ನನಗಂತೂ. ಅಷ್ಟು ದುಃಖ ಆಗ್ಬಿಟ್ಟಿತ್ತು ನಂಗೆ. ಎಲ್ಲೋ ನನ್ನ ಮಗನ ಏನೋ ಯುದ್ಧಕ್ಕೆ ಕಳ್ಸಿ ನನ್ನ ಫೀಲ ಆ ಥರ ಮಾಡೇನಿ. ಈಗ ನನಗೆ ಮತ್ತು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಏನು ಮಾಡಲಿ ಏನು ಮಾಡಲಿ ಅಂತೇಳಿ ಹಂಗಾಗ್ಬಿಟ್ಟಿತ್ತು. ಇವಾಗ ಪರವಾಗಿಲ್ಲ, ಹೋಗ್ಯಾನ ಸ್ಕೂಲ್ಗೆ, ಒಂದು ತಾಸು ಆಯಿತು. ಈಗ ಬರೀ ನಾವು ಕೆಲಸ ನೋಡ್ಕೊಳೋಣ. ಆದರೆ ಬೇಜಾರು ಅನ್ಸಕತ್ತಿದ್ದು ನಂಗೆ, ಭಾಳ ಮಿಸ್ ಮಾಡ್ಕೋತೀನಿ. ರೂಮಲ್ಲಿ ನಾಲ್ಕೂವರೆಗೆ ಬರ್ತಾನೆ, ಎಂಟೂವರೆಗೆ ಹೋದವನು. ಹಾಗಾಗಿ ಅವ್ನು ನೋಡ್ರಿ ಹಸಿವು ಅಂದ, ಒಂದು ಕುರ್ಕುರಿ ಇಲ್ಲೇ ಅಂಗಡಿ ಕರ್ಕೊಂಡು ಹೋದ, ಕಿರಿಕಿರಿ ಮಾಡಾಕತ್ತಿದ್ದ. ಹಸಿವಲ್ಲ, ತಿನ್ನಕ್ಕೆ ಏನಾರು ಕೊಡು, ಅದೊಂದು ಚಟ ರೀ. ಮನೆಗೆ ಏನಾರು ಒಂದು ತಂದು ಇಟ್ಟಿರ್ತಾರೆ ಅಂದು ಕೊಡ್ತಿದ್ದೆ. ಇವತ್ತು ಏನು ಇರಲಿಲ್ಲ. ಹಾಗಾಗಿ ಅವ್ರ ಪಪ್ಪ ಕೇಳಿದೆ, ನಾನು ಬರಲ್ಲ, ಮಾಡಾಗೈತೆ ರೀ ಗಿರಾಕಿ ಎತ್ತ, ನಾನು ಬರಲ್ಲ, ಅಲ್ಲೇ ಏನೋ ಕೊಡ್ಸಿ ಇವತ್ತು ಅಂತಂದ್ರೆ. ಹಾಗಾಗಿ ಇಲ್ಲೇ ಅಂಗಡಿ ಕರ್ಕೊಂಡೋಗಿ ನನಗೂ ಒಂದು ಮಸಾಲೆ ಬೇಕಿತ್ತು, ಒಂದು ಮಸಾಲೆ ತೊಗೊಂಡು ಅವ್ರಿಗೆ ಅದೊಂದು ಕುರ್ಕುರಿ ಕೊಡ್ಸ್ಕೊಂಬಂದೀನಿ. ಜಾಸ್ತಿ ಕೊಡಲ್ಲ ರೀ ಮತ್ತು ಚಲೋ ಅಲ್ಲ ಮಕ್ಕಳಿಗೆ ಅಂಗಡಿ ಅಂದ್ರೆ ಕುರ್ಕುರಿ ಅದೆಲ್ಲ. ಯಾವಾಗಾರು ಒಂದೊಂದು ಸರಿ ಅನಿವಾರ್ಯ ಇದ್ದಾಗ ಅಷ್ಟೇ ಕೊಡ್ಸಿರ್ತೀನಿ ಅಷ್ಟೇ. ಈಗ ಕೆಲಸ ಚಲೋ ಹಚ್ಕೋಬೇಕು, ಯಾಕಂದ್ರೆ ಬೆಳಿಗ್ಗೆ ಬರೀ ಅಡುಗೆ ಮನೆ ಹೆಂಗೈತೆ ತೋರಿಸ್ತೀನಿ ನಿಮ್ಗೆ. ವಿಡಿಯೋ ಎಡಿಟಿಂಗು ಅದು ಅಪ್ಲೋಡಿಂಗು ಅದು ಎತ್ತು ಮನೆ ಸ್ಕೂಲ್ ಕಳ್ಸಿಕೊಟ್ಲೆ ಅದನ್ನು ಮಾಡಿದೆ. ಇಲ್ಲಿ ನೋಡ್ರಿ ಎಲ್ಲ ಅಡುಗೆ ಮನೆ ಹೆಂಗೆ ಹರವೀನಿ. ಪಲ್ಯ ಆಲೂಗಡ್ಡೆ ಪಲ್ಯ ಮಾಡಿದ್ದೆ, ಇಷ್ಟು ಪಲ್ಯ ಐತ್ರಿ. ಇನ್ನು ಮೂರ ಆಲೂಗಡ್ಡೆ ಹಾಕಿ ಮಾಡಿದ್ದೆ. ಒಂದು ತಿನ್ನಿಸಿ ಇಬ್ರಿಗೆ ತಿನ್ನಿಸಿ ಸ್ವಲ್ಪ ಬಾಕ್ಸ್ ಕಟ್ಟೀನಿ. ಚಪಾತಿ ಹಿಟ್ಟು ಕೂಡ ಒಂದು ಇಷ್ಟ ನಾದ್ಕೊಂಡಿದ್ದೆ ನಾನು, ಒಂದು ಆರು ಚಪಾತಿ ಆಗೋಷ್ಟು, ಇನ್ನೂ ಒಂದು ಎರಡು ಮೂರು ಚಪಾತಿ ಆಗೋಷ್ಟು ಹಿಟ್ಟು ಉಳ್ಸೀನಿ. ಅದನ್ನು ಮಾಡ್ಕೊಂಡು ಈಗ ನಾಷ್ಟ ಮಾಡಿ ಹತ್ತು ಗಂಟೆ ಆಗೈತಿ. ನಾಷ್ಟ ಮಾಡಿ ಮತ್ತೆ ಮಧ್ಯಾಹ್ನ ಕಡೆಗೆ ಚಾಲು ಮಾಡ್ತೀನಿ ರೀ. ಹತ್ತು ಗಂಟೆ ಆಗೈತಿ. ಏನಾದರೂ ಯಾಕಂದ್ರೆ ತನೂ ಹಸ್ಕೊಂಡಾನ ಮಾಡಿಬಿಟ್ರೆ ಇಬ್ಬರು ನಾಷ್ಟ ಮಾಡ್ಕೋತೀವಿ. ಬಾಂಡೆ ಅದಾವೆ ರೀ, ಬಾಂಡೆ ತಿಕ್ಕೋಬೇಕು ಪಟ ಪಟ. ಅಡುಗೆಗೆ ಏನು ಪ್ಲ್ಯಾನ್ ಮಾಡಲಿ ಇವತ್ತು? ಹ್ಞೂ ರೊಟ್ಟಿನ ಮಾಡ್ಬೇಕು ರೀ, ರೊಟ್ಟಿ ಪಲ್ಯ ಏನಾರು ಮಾಡಬೇಕು. ಪಲ್ಯಕ್ಕೆ ಅಂತಂದ್ರೆ ಯಜಮಾನ್ರು ಪಲ್ಯಕ್ಕೆ ಏನಿಲ್ಲ ರೀ, ದೊಡ್ಡ ಮೆಣ್ಸಿನ್ಕಾಯಿ ದಪ್ಪ ಮೆಣ್ಸಿನ್ಕಾಯಿ ಅದಾವು. ಏನಾದರೂ ಹ್ಞೂ ತರಕಾರಿ ಸಾರು ಮಾಡಿಬಿಡ್ತೇನೆ ರೀ. ತರಕಾರಿ ಸಾರು ಮಾಡಿ ಭಾಳ ದಿನ ಆಯ್ತು, ಅದನ್ನ ಮಾಡ್ತೀನಿ. ತರಕಾರಿ ಸಾರು ಮಾಡಿ ಅನ್ನ ಮಾಡ್ತೀನಿ ಅಷ್ಟೇ. ಸ್ನೇಹಿತರೆ, ಟೈಮ್ ಈಗ ಒಂದೂವರೆ ಆಗೈತೆ ರೀ. ಅಡುಗೆ ಕೆಲಸ ಎಲ್ಲ ಮುಗೀತು, ಅಡುಗೆ ಮಾಡಾಕತ್ತೀನಿ. ತನು ಮಲ್ಕೊಂಡಿದ್ದ, ಈಗ ಎದ್ದ ನೋಡ್ರಿ.
ಒಂದು ತಾಸು ಮಲ್ಕೊಂಡಿದ್ದ, ನಂದು ಕೆಲಸ ಆಯ್ತು ಅಷ್ಟೊತ್ತಿಗೆ. ಈಗ ಅಡುಗೆಗೆ ಇವತ್ತು ಅನ್ನ ಸಾರು ಮಾಡಾಕತ್ತೀನಿ ಹೇಳ್ದಂಗೆ. ನೋಡ್ರಿ ಇಲ್ಲಿ ಬೇಳೆನ ಕುಕ್ಕರ್ಗೆ ಹಾಕಿಲ್ಲ ಇವತ್ತು, ಹಾಗೆ ದಬ್ರಿ ಕುದ್ಸಕತ್ತೀನಿ. ಅನ್ನನ ದಬ್ರ್ಯಾಗ ಮಾಡೇನಿ ರೀ. ಸ್ವಲ್ಪ ನಮ್ಮ ತನುಗ ಬೇಳೆ ಇಷ್ಟ, ಸ್ವಲ್ಪ ಬೇಳೆ ತೆಗೆದೀನಿ ಈಗ. ಹಾಂ ಕೊಡ್ತೀನಿ. ಈಗ ಬೇಳೆನೂ ಕುದ್ದೈತ್ರಿ, ಅದನ್ನೀಗ ಸಾರು ಒಗ್ಗರಣೆ ಕೊಡ್ತೀನಿ. ಅವನು ಎದ್ದ ಅವ್ನಿಗೆ ಸ್ವಲ್ಪ ಮುಖ ತೊಳಿಸಿ ಹಾಲು ಕುಡಿತಾನಂತ ಹಾಲು ಕೊಡ್ತೀನಿ. ಇನ್ನೇನು ಟೈಮ್ ಆಯಿತು, ಯಜಮಾನ್ರು ಬರೋ ಟೈಮ್ ಆಗೈತಿ. ನನಗೆ ಸುಸು ಮನು ಯಜಮಾನ್ರ ಒಟ್ಟಿಗೆ ಬರ್ತಿದ್ದಾರೆ ಈಗ ಎರಡು ವರ್ಷ ಮನು ಸ್ಕೂಲ್ಗೆ ಹೋಗುವಾಗ. ಆದರೆ ಈಗ ಯಜಮಾನ್ರು ಅಷ್ಟೇ ಬರ್ತಾರೆ. ಮಧ್ಯಾಹ್ನ ಊಟ ಮನು ಇಲ್ಲ ಮಾಡೋಕ್ಕೆ ಮನ್ಸಾಗೋದಿಲ್ಲ ನನಗಂತೂ, ಬೇಜಾರು ಅನಿಸ್ಬಿಡ್ತೈತೆ ರೀ. ಅವಾಗೆಲ್ಲ ಇಷ್ಟು ದಿವಸ ಒಟ್ಟಿಗೆ ಕುತ್ಕೊಂಡು ಮಾಡ್ತಿದ್ವಿ. ಇವರು ಕೆಲಸದಿಂದ ಅಂಗಡಿಯಿಂದ ಬರ್ತಿದ್ರು, ಅವನು ಸ್ಕೂಲಿಂದ ಬರ್ತಿದ್ದ. ನಂದು ಅಡ್ಗೆ ಕೆಲಸ ಎಲ್ಲ ಆಗಿರ್ತಿತ್ತು, ತನೂ ಮಲ್ಕೊಂಡಿದ್ದಿರ್ತಿದ್ದ. ಭಾರಿ ಚಂದ ಇತ್ತು ನಮ್ಮದು ಅವಾಗ ಫ್ಯಾಮ್ಲಿ. ಈಗ ಹಾಗಿಲ್ಲ, ಒಬ್ರು ಮಿಸ್ ಆದರೂ ಏನೋ ಕಳ್ಕೊಂಡಂಗೆ ಆಗತ್ತೆ, ಸರಿಯಾಗಿ ಸೇರೋದಿಲ್ಲ ಊಟ ಅದೆಲ್ಲ.
ತಾಸಿಗೆ ಮಮ್ಮಿ.
ಹ್ಞೂ ತೋರಿಸ್ಲಾ?
ಹ್ಮ್.
ನೋಡ್ರಿ ಇವತ್ತು ನಮ್ಮ ತನು ಕಟಿಂಗ್ ಮಾಡಿಸ್ಕೊಂಬಂದು ನಾನು ಹೆಂಗೆ ರೀ ತನು ಲುಕ್ ಬಾಲಿ ಗಿರಿಯಾಕಿರ್ಲಿ.
ಇಂದನಲ್ಲ.
ಹಾಂ ಹೌದಲ್ಲ, ಹಿಂದ ನೋಡ ಕಟಿಂಗ್ ಅಂಗಡಿ ಅವ ತನು ಏನು ಅನ್ಕೊಂಡವ ನೀನು ಹುಡುಗಿ ಮಾಡಿಬಿಟ್ಟಾನಂತ.
ಹ್ಮ್.
ಕಟಿಂಗ್ ಅಂದಮೇಲೆ ಹೇಳ್ತಾನೆ ನಾವು ಹುಡುಗಿ ಮಾಡೀನ್ರಿ ಅತ್ತ, ಹುಡುಗಿ ಅಲ್ರಿ ಇದು ಹುಡುಗ ಅಂತಂದಿನ. ತನು ಕಟಿಂಗ್ ಹೆಂಗೆ ಅದ ನೋಡ್ರಿ, ಸೂಪರ್ ಆಗೈತನು, ಚಂದ ಕಾಣಕಂತಿ, ಸೂಪರ್ ಆಗೈತಿ.
ಹ್ಮ್. ಹ್ಮ್. ನೀಯಪ್ಪ ಮಾಮ ಎಂದಲ್ಲ ಲಂಡ ಅಲ್ಲಿ.
ಹೌದಾ?
ಹ್ಮ್.
ಹ್ಞೂ ಏನಂದಿ?
ನೀಯಪ್ಪ ಮಾಮ ಎಂತೂಲ್ಲ ಅಲ್ಲವಲ್ಲ ನೀಯಪ್ಪ ಮಾಮ.
ಹಾಂ ಹಾಗಾಗಿ ಹೌದಾ?
ಹ್ಮ್. ನೀಯಪ್ಪ ಮಾಮ.
ನಾನು ಚೆನ್ನಾಗಿ, ನೀನು ಚೆಂದಾಗಿ, ನೀನು ಸೂಪರ್ ಆಗಿ ಬಿಲ್ಲು. ಹುಲಿಗೆ ಆಗಿ ಅಲ್ಲ ನೀನು, ಹುಲಿಗಿ ಆತನ ಹುಲಿಗೆ ಆಗಿಲ್ಲ.
ಇಲ್ಲ. ಹ್ಮ್.
ಹ್ಞೂ ಮತ್ತೇನು ಹುಡುಗ ನೀನು?
ಹ್ಮ್.
ಈಗ ತೋರ್ಸ. ಹ್ಞೂ ಬಿಡು ಗೆರೆ ಆ ಕಡೆ ಹೋದವ. ನಾನು ಕಲರ್ ಹಚ್ಕೊಂಬಂದೇನ್ರಿ. ಭಾಳ ದಿನಗಳ ನಂತರ ಅಸಹ್ಯ ಅಸಹ್ಯ ಕಾಣತ್ತೆ. ಎಲ್ಲರೂ ಹೇಳತ್ತಿದ್ರು ರೊಕ್ಕ ಇಲ್ಲ, ರೊಕ್ಕಾರ ಕೊಡ್ತೀನಿ ತೋ ಹಂಚ್ಕೊಂಡು ಬಾ, ಏನು ಮರ ಮುದ್ಕಾಗ್ಬಿಟ್ಲ ಅಂತಿದ್ರು.
ಸ್ನೇಹಿತರೆ, ಮನ್ವಿತ್ ಈಗ ಬಂದ್ರಿ, Manvith ಈಗ ಬಂದ್ರಿ.
Mummy mummy
ಬಂದು ಇಲ್ಲಿ ಸೋಫಾ ಮೇಲೆ ಮಕ್ಕೊಂಡನ. ಯಾಕಂದ?
mummy ನೋಡಲ್ಲಿ ಬೇರೆ ಬೇರೆ ಅಂಬ್ರೆಲ್ಲ.
ಹಾಂ ಹಾಂ, ಅಂಬ್ರೆಲ್ಲ. ಹಾಂ, ಹೌದಾ? ಹಾಂ.
ಅವು ಏನು ಮಾಡಕ್ಕೂ ಬರಲ್ಲ.
ಸರಿ ಬಿಡ. ಹಾಂ, ಅವ್ರ ಹಂಗೆ ತೋರಿಸ್ತಾರೆ ಎಲ್ಲನ ಚಂದ ಅದ ಅಂತೇಳಿ. ಇಲ್ಲ ನೋಡಿ ಇಲ್ಲಿ, ನೀ ಹೋಗು ಫ್ರೆಶ್ ಅಪ್ ಬಾ, ಊಟ ಮಾಡಂತೆ. ಅಮ್ಮು ಸಾರು ಹಾಕ್ಕೊಡ್ತೀನಿ.
ನನ್ನ ಮಗ ಫ್ರೆಶ್.
ಯಾವಾಗಾಗಿ ಸುಳ್ಳು ಹೇಳ್ಬೇಡ. ಇಲ್ಲಿ ನೋಡಿ, ಕಣ್ಣಿಗೆ ಬೊವ್ವ ಬರಾಕತ್ತೆ. ನೀ ಎಲ್ಲಿ ಫ್ರೆಶ್ ಆಗಿ ಬೆ ಏ ಸ್ಕೂಲಿಗೆ ಒಂದು ಎಂಟು ಗಂಟೆಗೆ ಹೋಗಿರ್ತೀಯಪ್ಪ ಅಜ್ಜಿ, ನಾಲ್ಕೂವರೆಗೆ ಬಂದಿದ್ದಿ.
ನಾ ಫ್ರೆಶ್ ಅಪ್ ಆಗಲ್ಲ.
ಫ್ರೆಶ್ ಅಪ್ ಆಗ್ಲಿಕ್ರೆ ಹೆಂಗೆ? ಮತ್ತು ಏಳು ಕಿಲೋಮೀಟ್ರ್ ನೀವು ಹೋಗಿ ಬಂದಿರ್ತಿ ಸ್ಕೂಲಿಗೆ. ಹೋಗ್ತೀಯೋಳು ಬರ್ತೀಯೋಳು ಹದಿನಾಲ್ಕು ಕಿಲೋಮೀಟ್ರ್ ಒಂದು ಊರಿಗೆ ಹೋಗಿ ಬಂದಂಗೆ ನೀನು ಒಂದು ಸ್ಕೂಲ್ಗೆ ಹೋಗಿ ಬಂದ್ರೆ. ಇದು ಫ್ರೆಶ್ ಅಪ್ ಆಗೋ, ಊಟ ಹಾಕೊಂಬರ್ತೀನಿ ಅಮ್ಮ ಸಾರು.
ಚಂದ ಅದು ನನ್ನ ಚಂದ.
ಹ್ಞೂ
ಆಶೇಷ್ ನನ್ನ ತಮ್ಮ ನಮ್ಮ ನಮ್ಮನ್ನ ಅಲ್ಲಂತ ಫ್ರೆಂಡ್ಸ್, ನಮ್ಮ ಮಮ್ಮಿ ಗೊತ್ತಿಲ್ಲ ಇಲ್ಲಂತ ನೋಡಿ ಫ್ರೆಂಡ್ಸ್.
ಊಟ ಮಾಡ್ಕೊಂತ ಟಿವಿ ನೋಡು, ಸ್ನ್ಯಾಕ್ಸ್ ಹಾಕೊಡ್ತೀನಿ ನೋಡಿ. ಸ್ನೇಹಿತರೆ, ಇವ್ನಿಗೆ ಹೇಳ್ರಿ, ಇವ್ನು ಬ್ಯಾಡವಾ ಹೆಂಗೆ ಸ್ಕೂಲಿಂದ ಬಂದು ಫ್ರೆಶ್ ಅಪ್ ಆಗೋಲ್ಲ ನೋಡ್ರಿ. ಹಠ ಮಾಡಕತ್ತಾರ ಹಠ. ಬಾ, ನಾ ತೋರಿಸ್ತೀನಿ ಬಾ. ಸ್ನೇಹಿತರೆ ನೋಡ್ರಿ, ರಾತ್ರಿದು ಊಟ ಎಲ್ಲ ಆಯಿತು. ಅವರು ಭಾಳ ದಿನ ಈ ಮನೆಗೆ ಬಂದಾಗಿಂದ ಫಸ್ಟ್ ಟೈಮ್ ಮ್ಯಾಗಿ ಕೇಳಿದ್ರು, ಮ್ಯಾಗಿ ಮಾಡಿಕೊಟ್ಟೆ. ತಿಂದರು ಇಬ್ಬರು ಅಂತ ನಮ್ಮನು. ಅನ್ನ ಸರಿತ ಅಷ್ಟೇ ಬಿಟ್ಟಿದ್ದೆ. ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿದೆ. ಗ್ಯಾಸ್ ಕಟ್ಟಿ ಹಾಲು ತಂದಿದ್ರು, ಲಾಸ್ಟಿಗೆ ಹಾಲು ಕಾಯಿಸಿ ಎತ್ತಿಡುವಾಗ ಸ್ವಲ್ಪ ಸಿಡಿದು ಬಿಡುತ್ತೆ ಅದು. ಕ್ಲೀನ್ ಮಾಡಿಂದು ಹೊಳ್ಳಿ ಹಾಗೆ ಬಿಟ್ಟೆ. ಇರಲಿ, ಎಲ್ಲ ಕ್ಲೀನ್ ಆಗೈತಿ. ನಾಳೆ ಬೆಳಿಗ್ಗೆ ನಾಷ್ಟಕ್ಕೆ ಅವ್ರಿಗೆ ಭಾಳ ಇಷ್ಟ ರೀ ಓವರ್ ನೈಟ್ ಓಟ್ಸ್ ನೆನೆಸಿಟ್ಟೀನಿ. ಇದು ಎಣ್ಣೆ ಕರ್ದಿದ್ದು ಎಣ್ಣೆ ಉಳ್ದೈತಿ, ಮುಚ್ಚಿಡ್ಬೇಕು. ನೆಕ್ಸ್ಟು ಹಾಲು. ಮಿಕ್ಕಿದ ಕೆಲಸ ಎಲ್ಲ ಆಯ್ತು ರೀ ಕ್ಲೀನ್. ಇವೆಲ್ಲ ನಾವು ಉಲ್ಟಾ ದಬ್ಬ ಹಾಕಿಟ್ರೆ ಹುಳ ಪಳ ಬೀಳೋದಿಲ್ಲ. ಸ್ವಲ್ಪ ಬಿಸಿ ರೈಸ್ ಮಾಡಿದ್ದೆ ಸಾಲತ್ತಿಲ್ಲ ಅಂತೇಳಿ, ಅದೇ ಕರೆಕ್ಟ್ ಆಯಿತು. ಅವ್ರು ಅನ್ನ ಉಣ್ಲೇ ಇಲ್ಲ ಇಬ್ಬರೂ. ಹಾಗಾಗಿ ಬೆಳಿಗ್ಗೆ ಏನಾರು ಮಾಡ್ಬೇಕು ಅದನ್ನ. ಈಗ ನೋಡಿರಿ ಟೈಮ್ ನೋಡಿರಿ ನಿಂತೈತಿ. ಇದಷ್ಟು ಟೈಮ್ ಇರೋದು ಈಗ ಮನ್ಯಾಗ. ಎಷ್ಟು? ಹತ್ತು ಮೂವತ್ತೈದು ಆಯ್ತು ರೀ. ಎಲ್ಲ ಸ್ವಲ್ಪ ಬೇಗ ಬೇಗ ಮಾಡ್ಕೊಳತ್ನಿ, ಆದರೂ ಹನ್ನೊಂದು ಇಲ್ದನ ಆಗೋದಿಲ್ಲ. ಇದಕ್ಕಂತೂ ಟೈಮಿಂಗ್ ಗೊತ್ತು, ಇದನ್ನು ಸೆಟ್ ಆಗವಲ್ದು ಪಾಪ ಹುಡುಗಗ. ನಿದ್ದೆ ಮುಖ ಎಲ್ಲ ನಿದ್ದೆ ಕಡಿಮೆ ಆಗಿ ಮುಖ ಎಲ್ಲ ದಪ್ಪ ದಪ್ಪ ಆಗೋದು, ಕಣ್ಣು ಇಟ್ಟಿಟ್ಟಾಗೋದು, ಒಟ್ಟಿನಲ್ಲಿ ಇದೇ ಇಲ್ಲ ಅವನು, ಆ್ಯಕ್ಟಿವ್ ಇರೋದಿಲ್ಲ ರೀ, ನಿದ್ದೆಗಣ್ಣು ಇರುತ್ತೆ. ಎಂಟೆಂಟು ತಾಸು ಕೂತು ಬರ್ತಾನೆ ಸ್ಕೂಲ್ನಾಗ. ಪಾಪ ಆಟ ಆಡೋಕೆ ಟೈಮ್ ಇಲ್ಲ, ಬೇರೆ ಎದಕ್ಕೂ ಟೈಮ್ ಇಲ್ಲ, ಹಂಗಾಗ್ಬಿಟ್ಟಾನ. ಬರೀ ಕಿರಿಕಿರಿ ಮಾಡ್ತಾನೆ ರೀ ಸ್ಕೂಲಿಂದ ಬಂದ್ಗುಟ್ಲೆ.
ಸುಮ್ಮನೆ ಖಾಲಿ ಪಿಲಿನ ಆ ಒಂದು ಏನು ಪರಿಸ್ಥಿತಿ ನಾನು ಅರ್ಥ ಮಾಡ್ಕೋಬೇಕು. ಅಡ್ಜಸ್ಟ್ ಆಗಕ್ಕೆ ಟೈಮ್ ತೊಗೋತಾನೆ ರೀ. ನಾವೇ ದೊಡ್ಡವರು ಬೇಗ ಅಡ್ಜಸ್ಟ್ ಆಗಲ್ಲ ಒಂದು ಬೇರೆ ಕಡೆ ಹೋದ್ರೆ. ಅವನಿಗೆ ಈಗ ಎಂಟು ತಾಸು ಕೂತು ಬರೋದಲ್ಲ, ಒಂಥರ ಫುಲ್ ಸುಸ್ತಿರ್ತಾನೆ. ಬಂದಿದ್ದ ಸುಸ್ತು ಮಮ್ಮಿ ಅಂತಲೇ ಬರ್ತಾನೆ ರೀ ಮೊನ್ನೆ ಸ್ಕೂಲಿಂದ ಬರತ್ಲಿಗೆ. ಹಾಗಾಗಿ ಬೇಗ ಊಟ ಮಾಡಿಸಿ ಬೇಗ ಮಗ್ಸಕ್ಕೆ ನೋಡಾಕತ್ತೀನಿ. ಆದ್ರೆ ಪರವಾಗಿಲ್ಲ, ಒಂಬತ್ತುವರೆ ಹತ್ತು ಅನ್ನೋದು ಮಕ್ಕೊಳಕತ್ತಾನೆ ಈಗ. ಅವಾಗೆಲ್ಲ ಹನ್ನೊಂದು ಹನ್ನೊಂದುವರೆ ಆಕ್ಕಿತ್ತು. ಇವನೇ ಇವತ್ತು ಬೇಗ ಮಕ್ಕೊಂಡಂತ ನಾನು. ಇಷ್ಟು ನೋಡಿ ರಾತ್ರಿದು ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಬೇಕು. ಇದು ಒಂದೈತೆ ಲೈಟ್ ಬಿಡುವು ಇರೋದಿಲ್ಲ. ಇನ್ನು ಸ್ಟಾರ್ಟ್ ಇನ್ನು ರೇಸ್ ಹೊಡೆದ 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 ಹೊಡೆದು ಮಕ್ಕಳು ಒಂದೊಂದು ವರ್ಷ ಮುಗಿಯತ್ಲೆ ನಮ್ದು ಒಂದೊಂದು ವರ್ಷ ಏನು ಏನೋ ಅಂತಾರಲ್ಲ, ಜವಾಬ್ದಾರಿ ಕಡಿಮೆ ಆಯ್ತು ಅವ್ರು ಒಂದು ವರ್ಷ ಮುಗ್ಸತ್ಲೆ ಒಂದು ಕ್ಲಾಸ್ನ ಹಾಗೆ.
ಹ್ಞೂ
ಆಮೇಲೆ ಈಗ ಮೇ ಇದು ವಿಷಯಕ್ಕೆ ಬರ್ತೀನಿ ಸ್ನೇಹಿತರೆ. ಇನ್ನೊಂದು, ಈಗ ನಾವು ಸುಮಾರು ಊರಿಗೆ ಹೋಗಕ್ಕೆ ಮುಂಚೆ ಅನ್ಸುತ್ತೆ ಒಂದು ಹೇಳಿದ್ದೆ, ಒಂದು ಒಳ್ಳೆ ಕೆಲ್ಸಕ್ಕೆ ಕೈ ಹಾಕಾಕತ್ತೀನಿ, ಪ್ರಯತ್ನ ಮಾಡಾಕತ್ತೀವಿ ಅಂತೇಳಿ.
ಒಂದು ಒಳ್ಳೆ ಕೆಲಸ.
ಅದೇ ಹೇಳಿದ್ದೆ, ಜಾಬ್ ವಿಷಯವಾಗಿ ಮಾತಾಡಿದ್ದೆ. ಜಾಬ್ ಹೋಗೋ ಹೋಗೋ ಪ್ಲ್ಯಾನ್ ಮಾಡೀವಿ ಅಂತ, ಹೋಗೋ ಪ್ಲ್ಯಾನ್ ಮಾಡೀನಿ ನಾನು ಅಂತೇಳಿ. ನನಗೆ ಯಾಕಂದ್ರೆ ಇಷ್ಟೆಲ್ಲ ಐತಿ ಸದ್ಯ ಪರಿಸ್ಥಿತಿ ಹೆಂಗೈತೆ ಗೊತ್ತೈತಲ್ರಿ, ಹಂಗೆ ಹೋಗ್ಬೇಕಂತೇಳಿ ನನಗಿತ್ತು. ಹಾಗೆ ಜಾಬ್ ಕೂಡ ಆಗೇ ಆಗೈತಿ. ಈಗೂ ಈ ಕ್ಷಣದವರೆಗೂ ಈಗ ನಾಳೆ ಹೋಗ್ತೀನಿ ಅಂದರೂ ಹೋಗ್ಬೋದು ನಾನು. ಆದರೆ ನೀವೇ ಹೇಳ್ರಿ ಸ್ವಲ್ಪ ಇವ್ರಿಗೆ ಬೇಡ ಅನ್ನಕತ್ತಾರ. ಹಾಗಾಗಿ ಏನು ಮಾಡೋದು ಗೊತ್ತಾಗಲ್ದು. ಅವ್ರಿಗೆ ಇಷ್ಟ ಇಲ್ಲ ಒಂದು ಕಳ್ಸೋದಕ್ಕೆ. ಆದ್ರೆ ಬೇರೆ ಅರ್ಥ ಏನಲ್ಲ, ನಾನು ಈಗ ಮಾಡೋದ ಕೆಲಸ ಜಾಸ್ತಿ.
ಈಗ ಅಂತ ಅಲ್ರಿ, ಅವಳಿಗೆ ಎಂಟು ವರ್ಷ ಒಂಬತ್ತು ವರ್ಷ ಎಂಟು ವರ್ಷ ಮುಂದೆ ಒಂಬತ್ತು ವರ್ಷ ಸ್ಟಾರ್ಟ್ ಆಯ್ತು. ಸಂಸಾರ ಸಂಸಾರ ಏನು ಸಂತ್ಯಾಗ ಬಿದ್ದು ಬಂದಾಗಿಂದ ನಾ ಎಲ್ಲರಿಗೂ ಅವ್ರು ಅವ್ರ ರಿಲೇಷನ್ ಆತು, ನಮ್ಮ ರಿಲೇಷನ್ ಆತು, ನನ್ನ ಹೆಂಡತಿ ನಾ ದುಡ್ಸಂಗಿಲ್ಲ, ನನ್ನ ಹೆಂಡತಿ ನಾ ದುಡ್ಸಂಗಿಲ್ಲ ಅಂಥೇಳಿ, ನಂಗೆ ಶಕ್ತಿ ಇರೋವರೆಗೂ ನಾನೇ ದುಡ್ದು ಹಾಕ್ತೀನಿ ಅಂತೇಳಿ. ಅದು ದೊಡ್ಡ ಸ್ಥಿತಿನೇ ಅಲ್ಲ, ಒಂದು ಹೆಮ್ಮೆ ಅಂತ ಆ ಥರನಲ್ಲ, ನನಗೇನೋ ಒಂದು ಇಷ್ಟ ಇಲ್ಲ. ಅವಾಗಿಂದ ಹೇಳ್ತಿದ್ದೆ. ಅತಿ ಅಷ್ಟಿಗೂ ನನ್ನ ಕೈಲಿ ಆಗ್ಲಾರ್ದ ಇರುವಾಗ ಮುಂದೆ ನೋಡೋದು ಹಂಗಂತಿತ್ತು. ಈಗೆಲ್ಲ ಅವಳು ಈಗ ಯೂಟ್ಯೂಬ್ ಬಂದ್ಮೇಲೆ ಯೂಟ್ಯೂಬ್ ಬಂದಮೇಲೆ ಎಲ್ಲರೂ ಕಾಮೆಂಟ್ ಹಾಕ್ತಿರ್ತೀರಿ. ಆಮೇಲೆ ಪರಿಚಯದವರು ಮನ್ಯಾಗ ಕುಂತು ಏನು ಮಾಡ್ತೀವ ನೀನು, ಏನಾರ ಮಾಡಿ ಇಲ್ಲ ಆಜು ಬಾಜು ಹೊಸ ಹೊಸ ಏರಿಯಾ ಅಡ್ಡಾಡ್ತೀವಲ್ಲ ರೀ ನಾವೀಗ, ಬಾಡಿಗೆ ಮನೆ ಇದ್ದಾಗ ಐದಾರು ಮನೆ ಚೇಂಜ್ ಮಾಡಿದ್ವಿ. ಅವರು ಅಂತಿದ್ರು ಅಟ್ಲೀಸ್ಟ್ ಟ್ಯೂಷನಾರ ಹೇಳ್ಬೋದಲ್ಲ, ಎಲ್ಲರೂ ಹೋಗ್ಬೋದಲ್ವಾ ನೀನು ಶಿಲ್ಪ ಬಾಡಿಗೆಗೆ ಅನುಕೂಲ ಆಗತ್ತೆ ಪಾಪ ಅಂದ್ರೆ ಚಾ ಅಂಗಡಿ ಅಂದ್ರೆ ನಮ್ಗೆ ಸಣ್ಣ ಚಾ ಅಂಗಡಿ ಪಾಪ ಅವರು ಬಡ್ರು ಅದಾರ ಏನೋ ಅನ್ನೋ ರೀತಿಯಾಗಿ ಹಿರಿಯರು ಯಾರಿಗೆ ತಿಳಿಸಿ ಹೇಳ್ತಿದ್ರು.
ಹ್ಞೂ
ನಾನು ಅವ್ರಿಗೆ ಹೇಳ್ತಿದ್ದೆ, ನೋಡೋಣ್ರಿ ನನಗೆ ಕೈಯಲ್ಲಿ ದುಡಿಯೋಕೆ ಆಗ್ಲಾರ್ದಾಗ ಅವ್ರು ಕಳಿಸ್ತೀನಿ ಅಂತಿದ್ನಿ. ಈಗ ನಂಗೆ ಕಳ್ಸೋಕೆ ಇಷ್ಟ ಇಲ್ಲ ರೀ. ಮುಂದೆ ನೋಡೋಣ, ಯಾಕಂದ್ರೆ ಇನ್ನೂ ತನು ಈಗ ಜಸ್ಟ್ ಅವ್ನು ನಾಲ್ಕು ಕಂಪ್ಲೀಟ್ ಆಗ್ತಾವ್ರಿ, ಈಗ ಜುಲೈ ಕಂಪ್ಲೀಟ್ ಆಗ್ತಾವೆ. ಅವ್ನು ಸರಿಯಾಗಿ ಏನು ಮಾತಾಡಲ್ಲ. ಈಗ ಇಬ್ಬರು ಅವ್ರ ಸ್ಕೂಲ್ ಹೊಂಟ್ರಂದ್ರೆ ಈಗಿನೂ ಆ ಕಡೆ ಹೋಗ್ಲಕ್ಕಾರ ಮತ್ತು ಮನೆ ಕೆಲಸ ನಾ ಬಂದು ಮಾಡ್ಬೇಕಾಕೈತಿ. ಆಮೇಲೆ ಇವ್ರು ದುಡಿದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ದುಡ್ದಿರ್ತಾರೆ. ಇವ್ರದ್ದು ಹೋಗುತ್ತೆ ಬರೋದು ದಿನ ಆಟೋ ಚಾರ್ಜ್, ಇವ್ರದ್ದು ಮೇಕಪ್ ಮೇಕಪ್ ಅಂತ ಇಲ್ಲಿ ಬಿಡ್ರಿ ಈಕಿದ. ಆದರೂ ಎಲ್ಲ ಕಡೆ ಮಾಡೋಕ್ಕಾಗಲ್ಲ ರೀ. ಒಳಗೆ ಎರಡು ಸೀಸನಿಂಗ್ ಆಗ್ಯಾವ. ಮತ್ತು ನನಗಿಂತ ಭಾಳ ಪ್ರಬಲ ಶಕ್ತಿ ಐತಿ, ಅದು ನನಗೆ ಇಷ್ಟ ಇಲ್ಲ ರೀ. ಆಕಿನ ಅಷ್ಟೊಂದು ಹೆವಿ ಹಾರ್ಡ್ ವರ್ಕ್ ಮಾಡ್ಸೋಕೆ ಇಷ್ಟ ಇಲ್ಲ. ಇದನ್ನೆಲ್ಲ ನೋಡಿಕೊಂಡು ನೀವು ಆಲ್ಮೋಸ್ಟ್ ಮೊದಲಿಂದ ನೋಡೋ ಇವ್ರು ಇದ್ರಾಗ ಗೊತ್ತೈತಿ ನಾ ಎಷ್ಟು ಮನ್ಯಾಗ ಹೆಲ್ಪ್ ಮಾಡ್ತೀನಿ ಅಂತೇಳಿ. ಅದು ಬೇಕಂತ ಮಾಡೋದಾಗಿರಲಿ, ಹೆಲ್ಪ್ ಅಂತನಾಗಿರಲಿ, ನೀವು ನೋಡ್ತಿರ್ತೀರಿ.
ನಾನು ಇಷ್ಟು ವರ್ಷ ಎಲ್ಲರೂ ಹೇಳಿದ್ರಲ್ಲ, ಅವ್ರು ಎಲ್ಲರೂ ಹೇಳ್ತಿದ್ರು. ಆಮೇಲೆ ನೀವು ಎಷ್ಟೋ ಜನ ಕಮೆಂಟ್ ಮಾಡ್ತಿದ್ರಿ, ನೀವು ಏನಾದ್ರು ಮಾಡ್ಬೋದಲ್ಲ ಅಂತೇಳಿ. ಯಾವ್ದಕ್ಕೂ ಅಷ್ಟು ನಾ ತಲೆ ಕೆಡ್ಸ್ಕೊತಿದ್ದಿಲ್ಲ. ಆದ್ರೆ ಈ ಸದ್ಯಕ್ಕೆ ಮಾತ್ರ ಈ ಹೊಸ ಮನೆಗೆ ಬಂದ್ಮೇಲೆ ಭಾಳ ಬಂತು, ಮಾಡ್ಬೇಕು ಏನಾದ್ರು ಒಂದು ಜಾಬ್ ಮಾಡ್ಬೇಕು ನಾನು ಕೂಡ, ಏನಕ್ಕಾದ್ರೂ ಆಗುತ್ತೆ ಅಂತೇಳಿ.
ಹಂಗಾಗಿ ಅವಳ ಕೆಲ್ಸಕ್ಕೆ ಕೇಳ್ಕೊಂಬ ಕೇಳಕ್ಕೆ ಕರ್ಕೊಂಡು ಹೋದಾಗ ಸುಮ್ಮನೆ ಟೆಮ್ ನಾಲ್ಕು ಮನ್ಯಾಗ ಎಷ್ಟು ಸಲ ಜಗಳ ಮಾ ಅಷ್ಟು ಸಲ ಜಗಳ ಮಾಡ್ತೇನೆ ಅನ್ಸುತ್ತಿ. ಮನ್ಯಾಗ ಇದ್ದಾಗೆಲ್ಲ ಅವ್ರು ಅದೇ ಹೋಗುನ್ ಬಾ ಹೋಗುನ್ ಕೇಳ್ಕೊಂಬರ್ಮ ಅಂತೇಳಿ ಎಲ್ಲ ಕೆಲಸ ಸೆಟ್ ಆಗಿತ್ತು ರೀ. ಬಟ್ ನನಗೆ ಕ್ಯಾನ್ಸಲ್ ಮಾಡಿದೆ, ಕ್ಯಾನ್ಸಲ್ ಮಾಡೋದಕ್ಕೆ ಕಳ್ಸೋದೇನಿಲ್ಲ ರೀ. ನೋಡೋಣ ಮುಂದೆ ವರ್ಷ ಏನಾದ್ರು ತನುನ ಸ್ಕೂಲ್ಗೆ ಹಾಕಿ ಹಂಗೇನಾದ್ರು ನಾವು ಸ್ವಲ್ಪ ಸ್ವಲ್ಪ ಐದಾರು ವರ್ಷ ಮುಗಿದು ಆರು ವರ್ಷ ಒಂದನೇತಕ್ಕೆ ನಮ್ಮ ಮನೆ ತೊಂಟಲ್ಲ ಫಸ್ಟ್ ಸ್ಟ್ಯಾಂಡರ್ಡ್, ನಮ್ಮ ಕನ್ನಡದಾಗ ಒಂದನೇತಕ್ಕೆ ಅಂತೀವಿ, ಫಸ್ಟ್ ಸ್ಟ್ಯಾಂಡರ್ಡ್ ಅಂತಾರೆ ಇವ್ರು ಇಂಗ್ಲೀಷ್ ಒಳಗೆ. ಒಂದನೇತಕ್ಕೆ ಹೊಂಟ್ರೆ ಅಂತಂದ್ರೆ ಸ್ವಲ್ಪ ಅವಾಗೆಲ್ಲ ತಿಳುವಳಿಕೆ ಬಂದಿರ್ತೈತಿ, ಅವರು ಬಾಲಕರಾಗಿರ್ತಾರೆ, ಅವ್ರಿನ್ನೂ ಏನಿರ್ತಾರೆ ಪಾಪ.
ತಮ್ಮ ತಾವು ಮಾಡ್ಕೊಳಂಗಾಗಿರ್ತಾರೆ ಅವರು.
ಹ್ಞೂ
ಆಮೇಲೆ ಈ ಸದ್ಯಕ್ಕೆ ನಾನು ನನಗೆ ಒಂದೊಂದು ಸರಿ ಅನ್ಸುತ್ತೆ ಹೋಗೋದು ಚಲೋ ಅಂತ. ಆದರೂ ಯೋಚನೆ ಮಾಡಿದ್ರೆ ಒಂದ್ ದಿನದ ಇದು ಸಾವಲ್ರಿ, ದಿನವಿಡೀ ಇರ್ತೈತಿ. ಅವ್ರಿಗೆ ಇಬ್ರಿಗೆ ಇವ್ನಿಗೂ ಸ್ಕೂಲಿಗೆ ಹಾಕಿದ್ವಿ ಅಂದ್ರೆ ಇವನ್ಗೂ ಸ್ಕೂಲಿಗೆ ನೋಡಿಕೊಂಡು, ಅವಂದು ಸ್ಕೂಲಿಗೆಲ್ಲ ನೋಡಿಕೊಂಡು, ಮನೆಗೆ ಅಡಿಗೆ, ಮನೆ ಕೆಲಸ, ನಂದು ಟಿಫನ್, ನಂದು ಲಂಚ್ ಎಲ್ಲ ಮಾಡ್ಕೊಂಡು ಹೋಗಿ ಬಂದು ಮತ್ತೆ ಮಿಕ್ಕಿದ ಮನೇಲಿ ಮಾಡೋದು ಅಷ್ಟು ಆಗುತ್ತಾ ನನ್ನ ಕೈಲಿ ಅಂತ ಒಂದೊಂದ್ಸರಿ ನನಗೂ ಭಯ ಅನ್ಸ್ತೈತಿ.
ಆಗುತ್ತೆ ಅನ್ಬೇಡ, ಹಂಗೂ ಮಾಡ್ಕೊಂಡು ಆದಾರು. ಆದ್ರೆ ನಾವು ಅಷ್ಟು ಮೇಜರ್ ಆಗಿಲ್ಲ ಅನ್ನೋಕ್ಕಿಂತ ಮಕ್ಳೇನು ದೊಡ್ಡರಾಗಿಲ್ಲ. ಸಿಟಿ ಒಳಗೆಲ್ಲ ಮತ್ತೆ ಇರ್ತಾರಲ್ಲ ಮನೆಗೆ ಇಬ್ರು ನೌಕರಿದಾರ, ಆಮೇಲೆ ಇಬ್ಬಿಬ್ರು ನೌಕರಿದಾರ ಇರ್ತಾರೆ, ಕೆಲ್ಸಕ್ಕೆ ಹೋಗಿರ್ತಾರೆ, ಒಬ್ರು ಮನೆ ಹಿರಿಯರು ಅಂತ ಇರ್ತಾರೆ, ಯಾರಾದರೂ ಹೆಲ್ಪರ್ ಇರ್ತಾರೆ ಅಟ್ಲೀಸ್ಟ್.
ಹ್ಮ್ ಒಬ್ರು ಇರ್ಬೇಕು. ಯಾಕಂದ್ರೆ ಈಗ ತನಗೆ ಒಂದ್ ವೇಳೆ ನಾವು ಎಲ್ ಕೆ ಜಿ ಹಚ್ಚಿದ್ರು ಕೂಡ ಅವ್ನು ಮಧ್ಯಾಹ್ನ ಎರಡು ಗಂಟೆಗೆ ಹಿಂಗೆ ಬಂದ್ಬಿಡ್ತಾರೆ ಅವರು. ಮತ್ತೆ ನಾವು ಮಧ್ಯಾಹ್ನ ಎರಡು ಗಂಟೆಗೆ ಯಾರು ಇರ್ತೀವಿ, ಯಾರು ಇರೋದಿಲ್ಲ. ಇವ್ರು ಬಂದ್ರು ಊಟ ಮಾಡ್ಕೊಂಡು ಮತ್ತೆ ಸಂಜೆ ಹೋಗ್ತಿರ್ತಾರ. ವಾಪಸ್ ನಾವು ಬರೋರಿಗೆ ಮೂ ತನ್ನ ಹತ್ರ ಯಾರು ಇಲ್ದಂಗೆ ಆಗತ್ತ.
ಇವಳು ಕೆಲ್ಸಕ್ಕೆ ಹೋದ್ರೆ ಸಾಯಂಕಾಲ ನಾಲ್ಕೈದು ಗಂಟೆ ಎಲ್ಲ ಬಿಡೋದಿಲ್ಲ ಅವರು ಐದು ಗಂಟೆ ಆವಾಗ ಹುಡುಗ ಒಬ್ಬನ ಆಗ್ತಾನೆ ನಾವು ಆ ಮನ್ವಿತ್ ಐದು ಗಂಟೆ ಹಿಂಗೆ ಬರ್ತಾನೆ, ನಾವೆಲ್ಲ ಹಿಂಗೆ ಹಾಕೋ.
ಹಾಂ, ಯಾವ್ದ ಕೆಲಸ ಆಯ್ತು.
ಅದಕ್ಕೆ ಇಬ್ಬರು ಒಂದೇ ಥರ ಸ್ಕೂಲ್ ಟೈಮಿಂಗ್ ಐದು ಗಂಟೆ ಹಿಂಗೆ ಚೇಂಜ್ ಆತಂದ್ರೆ ಅವ್ರದ್ದು ಅವ್ರು ಮಾಡ್ಕೊಂಡಂಗಂದ್ರೆ ಅಂದ್ರೆ ಅಟ್ಲೀಸ್ಟ್ ಟಾಯ್ಲೆಟ್ ಹೋಗಿ ಬಂದ್ರೆ ಹಾಂ
ಒಟ್ಟಿಗೆ ಒಟ್ಟಿಗೆ ಮೂರು ಜನ ಒಟ್ಟಿಗೆ ಹೋದ್ವಿ ಅಂದ್ರೆ ಅವ್ರಿಬ್ರು ಸ್ಕೂಲ್ಗೆ, ನಾ ಕೆಲ್ಸಕ್ಕೆ ಹೋದ್ವಿ ಅಂದ್ರೆ ಇವ್ರು ಮಧ್ಯಾಹ್ನ ಒಂದೇನೋ ಮಾಡಿ ಹಿಂಗಿಟ್ಟು ಹೋದ್ವಿ ಅಂದ್ರೆ ಆರಾಮ. ಒಂದ್ ಮಾಡಿದ್ರೆ ಇನ್ನೊಂದಾದ್ರೂ ಮಾಡ್ಕೊಂತ ತಾವ ತಿಂದಿರ್ತಾರೆ. ಒಮ್ಮೆ ಸಂಜೆ ಒಟ್ಟಿಗೆ ಬರ್ತೀವಿ ನಾವು. ಆ ಥರ ಆದ್ರೆ ಅಡ್ಡಿ ಇಲ್ಲ ಸ್ನೇಹಿತರ, ಹೋಗ್ಬೋದಿತ್ತು. ಹಾಗಾಗಿ ಸ್ನೇಹಿತರ ಇದ್ರ ಸಲುವಾಗಿ ಸ್ವಲ್ಪ ಮನ್ಯಾಗ ಮೊದ್ಲೆಲ್ಲ ಇದು ಆನ್ ಕ್ಯಾಮ್ರಾ ಆಫ್ ಕ್ಯಾಮ್ರಾ ಸ್ವಲ್ಪ ಸ್ವಲ್ಪ ಫೈಟ್ ಗೀಟ್ ಆಗ್ಯಾವ ಸಣ್ಣ ಪುಟ್ಟ. ಹಾಗಾಗಿ ಜಗಳ ಅದು ಆಗೈತ್ರಿ ಇದ್ರ ಸಲುವಾಗಿ, ಏನು ಮಾಡೋಕ್ಕಾಗಲ್ಲ. ಮತ್ತು ಅವ್ರು ಹೇಳೋದು ರಿಯಾಲಿಟಿ ಹೇಳತ್ತಾರ. ಮತ್ತು ಒಂದೊಂದು ಸರಿ ಯೋಚನೆ ಮಾಡ್ಬೇಕಾಗತ್ತ ಆಗ.
ಆಗುದಿಲ್ಲ ರೀ, ಒಂದಿನ ಸಾವಲ್ಲ. ನಾವು ಅಲ್ಲಿ ನಿಂತ ರಗಡಾಗಿ ಬಂದಿರ್ತೀವಿ, ಮನೆಗೆ ಬಂದ ತಕ್ಷಣ ಊಟಕ್ಕೆ ಹಾಕೊಟ್ರೆ ಸಾಕು ಅನ್ನಂಗೆ ನಮ್ದು ಇರ್ತೈತಿ.
ಹ್ಞೂ
ಅದ್ರಾಗ ಮತ್ತೆ ಇವರು ನೀನು.
ಇಷ್ಟ ಆಯ್ತು ಸ್ನೇಹಿತರೆ ಜಾಬಿನ ವಿಷಯ. ಮೊನ್ನೆ ಸ್ವಲ್ಪ ಜನ ಕೇಳ್ತೀರಿ, ಏನಾತ್ರಿ ಮತ್ತು ನೀವು ಜಾಬ್ಗೆ ಹೋಗ್ತೀನಿ ಅಂತ ಹೇಳಿದ್ರಿ ಹಂಗೆ ಅಂತೇಳೆಲ್ಲ ಕಮೆಂಟ್ ಹಾಕಾಯ್ತಿದ್ರಿ. ಹಾಗಾಗಿ ಹೇಳೋಣ ಅಂತ ಅನಿಸ್ತು, ಈ ಥರ ಐತಿ. ಓಕೆ ಸ್ನೇಹಿತರೆ, ಇಲ್ಲಿ ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಮುಗಿಸ್ತೀನಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ tata, bye, take care, thanks for watching. ನಮಸ್ಕಾರ.